ಎಲ್ಲರಿಗೂ ನಮಸ್ಕಾರ, ನಾನು ಗಣೇಶ್. ನಿನ್ನೆ ಕ್ಲಾಸಲ್ಲಿ ನಾವು ಅಸಹಕಾರ ಚಳವಳಿ ಬಗ್ಗೆ ನಾವೇನು ಮಾಡ್ತಿದ್ದೀವಿ ಅಂದರೆ ನೋಡ್ತಿದ್ದೀವಿ. ಇವತ್ತಿನ ಕ್ಲಾಸಲ್ಲಿ ಈಗ ನಿನ್ನೆನ ಕ್ಲಾಸ್ ನೋಡಬೇಕು, ಇವತ್ತಿನ ಕ್ಲಾಸ್ ಅರ್ಥ ಆಗಬೇಕಂದ್ರೆ, ಇಲ್ಲಾಂದರೆ ಖಂಡಿತವಾಗಿ ಅರ್ಥ ಆಗಲ್ಲ. ಇವತ್ತಿನ ಒಂದು ಯಾವುದರ ಒಂದು ಕಾನ್ಸೆಪ್ಟ್ ಬಗ್ಗೆ ನೋಡ್ಕೊಳ್ಳೋ ಒಂದು ಎರಡು ನಿಮಿಷ ಇರುವಂಥದ್ದು. ಅದು ಯಾವುದಂದರೆ ಚೌರ ಚೌರಿ ಅನ್ನುವಂಥ ಒಂದು ಘಟನೆ. ಅಸಹಕಾರ ಚಳವಳಿಯ ಮೂಲಕ ಇಡೀ ಭಾರತ ದೇಶದಲ್ಲಿ ಏನಾಗಿತ್ತು, ಇನ್ನೇನು ಬ್ರಿಟಿಷರು ಭಾರತವನ್ನು ಬಿಟ್ಟು ಹೋಗಬೇಕಂತ ಎಲ್ಲ ಗಂಟು ಮೂಟೆ ಕಟ್ಟಿರುವಂಥ ಒಂದು ಟೈಮಲ್ಲಿ ಒಂದು ಘಟನೆ ನಡೀತದೆ. ಅದೇ ಘಟನೆ ಯಾವುದು? ಚೌರ ಚೌರಿ ಅನ್ನುವಂಥ ಒಂದು ಘಟನೆ. ಯಾವಾಗ ನಡೆಯುವಂಥದ್ದು? ಸಾವಿರದ ಒಂಬೈನೂರ ಇಪ್ಪತ್ತ ಎರಡು ಫೆಬ್ರವರಿ ಐದನೇ ತಾರೀಕು ನಡೆಯುವಂಥದ್ದು. ಎಲ್ಲಿ? ಉತ್ತರ ಪ್ರದೇಶದ ಗೋರಖ್ಪುರ ಜಿಲ್ಲೆಯ ಚೌರ ಚೌರಿ ಎಂಬಲ್ಲಿ. ಏನು ಗೊತ್ತಾಯ್ತು ಕತೆ ಇಷ್ಟೇ. ಉತ್ತರ ಪ್ರದೇಶ ಒಂದು ರಾಜ್ಯ. ಆ ಒಂದು ಉತ್ತರ ಪ್ರದೇಶ ರಾಜ್ಯದಲ್ಲಿ ಕಂಡುಬರುವಂಥ ಒಂದು ಪ್ಲೇಸ್ ಯಾವುದಂದ್ರೆ ಗೋರಖ್ಪುರ ಅನ್ನುವಂಥ ಒಂದು ಜಿಲ್ಲೆ. ಆ ಗೋರಖ್ಪುರ ಜಿಲ್ಲೆಯಲ್ಲಿ ಕಂಡುಬರುವಂಥ ಒಂದು ಪ್ಲೇಸ್ ಯಾವುದಂದ್ರೆ ಚೌರ ಚೌರಿ ಅನ್ನುವಂಥ ಒಂದು ಪ್ರದೇಶ. ಈ ಚೌರ ಚೌರಿ ಅನ್ನುವಂಥ ಒಂದು ಪ್ರದೇಶದಲ್ಲಿ ಈಗ ನಮ್ಮಲ್ಲಿ ಯಾವುದು ನಡೀತಿತ್ತು ಚಳುವಳಿ? ಅಸಹಕಾರ ಚಳವಳಿ ನಡೀತಿತ್ತು. ಈ ಅಸಹಕಾರ ಚಳವಳಿಯ ಹೋರಾಟಗಾರರು ಏನು ಮಾಡ್ತಿದ್ರು ಅಂದರೆ ಶಾಂತಿಯುತವಾಗಿ ಹೋರಾಟ ಮಾಡ್ತಾರೆ. ಎಷ್ಟು ಶಾಂತಿಯುತವಾಗಿ ಅಂದರೆ ಯಾವುದೇ ಹಿಂಸೆ ಮಾಡಲ್ಲ, ಯಾವುದೇ ಏನನ್ನು ಮಾಡದೆ ಶಾಂತಿಯುತವಾಗಿ ಹೋರಾಟ ಮಾಡ್ತಿದ್ರು. ಯಾರು? ನಮ್ಮ ಹೋರಾಟಗಾರರು. ಈಗ ಈ ಬ್ರಿಟಿಷರು ಏನು ಮಾಡ್ತಾರೆ ಅಂದರೆ, ಬ್ರಿಟಿಷರ್ ಅಂತಲ್ಲ, ಅಲ್ಲಿಯ ಗೋರಖ್ಪುರದಲ್ಲಿ ಕಂಡು ಗೋರಖ್ಪುರದ ಚೌರಾ ಚೌರಿಯಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಇರ್ತದೆ. ಆ ಪೊಲೀಸ್ ಸ್ಟೇಷನ್ನ ಯಾರು ಪೊಲೀಸರಿದ್ದಾರೆ ನೋಡಿ, ಪೊಲೀಸರು ಅವರು ಏನು ಮಾಡ್ತಾರೆ ಅಂದರೆ ಶಾಂತಿಯುತವಾಗಿ ಹೋರಾಟ ಮಾಡ್ತಿದ್ದಂತಹ ರೈತರ ಮೇಲೆ ಏನು ಮಾಡ್ತಾರೆ ಅಂದರೆ ಲಾಠಿ ಏಟನ್ನು ಬೀಸ್ತಾರೆ ನೋಡಿ. ಸುಮ್ಮನೆ ಶಾಂತಿಯುತವಾಗಿ ಹೋರಾಟ ಮಾಡ್ತಿದ್ರು ಯಾರು? ರೈತರು. ಆ ರೈತರ ಮೇಲೆ ಏನು ಮಾಡ್ತಾರೆ ಅಂದರೆ ಈ ನ ಯಾರು ಅಲ್ಲಿರುವಂತಹ ಚೌರಾ ಚೌರಿ ಪ್ರದೇಶದಲ್ಲಿದ್ದಂತಹ ಪೊಲೀಸರು ಪೊಲೀಸ್ ಅಧಿಕಾರಿಗಳು ಏನು ಮಾಡ್ತಾರೆ ಅಂದರೆ ಲಾಠಿ ಚಾರ್ಜ್ ಮಾಡ್ತಾರೆ. ಈಗ ಲಾಠಿ ಚಾರ್ಜ್ ಮಾಡಿದಾದ್ಮೇಲೆ ಈಗ ರೈತರಿಗೆ ಆಯಿತು, ನಾವು ನಮ್ಮಷ್ಟಿಗೆ ಶಾಂತಿಯುತವಾಗಿ ಹೋರಾಟ ಮಾಡ್ತಿದ್ದೀವಿ, ಈ ಪೊಲೀಸರು ನೋಡಿದ್ರೆ ಈ ರೀತಿ ಮಾಡ್ತಾರೆ ಅಂತ ತಿಳ್ಕೊಂಡಂತಹ ಈ ರೈತರು ಏನು ಮಾಡ್ತಾರೆ ಅಂದರೆ ಅಲ್ಲಿರುವಂತಹ ಎಲ್ಲ ಪೊಲೀಸರಿಗೆ ಏನು ಮಾಡ್ತಾರೆ ಅಂದರೆ ಎದುರು ಮಾ ಅಂದರೆ ಅವರು ಸಹ ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದನ್ನು ಅಂದರೆ ಎಲ್ಲ ರೈತರು ಒಟ್ಟಿಗೆ ಆಗ್ತಾರೆ, ಅವರಿಗೆ ಕಲ್ಲೆಲ್ಲ ಹೊಡಿತಾರೆ. ಇದನ್ನು ಮನವರಿಕೆ ಆದಂಥ ಎಲ್ಲ ಪೊಲೀಸ್ ಅಧಿಕಾರಿಗಳು ಆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಏನು ಮಾಡ್ತಾರೆ ಅಂದರೆ ಬೀಗ ಪೊಲೀಸ್ ಸ್ಟೇಷನ್ಗೆ ಹೋಗಿ ಬಾಗಿಲನ್ನು ಮುಚ್ಚಿ ಏನು ಮಾಡ್ತಾರೆ ಅಂದರೆ ಅಲ್ಲಿ ಇರ್ತಾರೆ. ರೈತರು ತುಂಬ ಸಲ ಕೂಗ್ತಾರೆ, ನೀವು ಹೊರ ಒಳಗಡೆ ಹೊರಗಡೆ ಬನ್ನಿ, ಹೊರಗಡೆ ಬನ್ನಿ, ಹೊರಗಡೆ ಬನ್ನಿ ಅಂತ. ಬಟ್ ಆ ಪೊಲೀಸರು ಭಯದಿಂದ ಏನು ಮಾಡಲ್ಲ ಅಂದರೆ ಅಲ್ಲಿ ಕೂತ್ಕೊಳ್ತಾರೆ ಬಿಟ್ಟರೆ ಅವರು ಅಲ್ಲಿ ಇರ್ತಾರೆ ಬಿಟ್ಟರೆ ಅವರು ಏನು ಮಾಡಲ್ಲ ಅಂದರೆ ಹೊರಗಡೆ ಬರಲ್ಲ. ಇದರಿಂದ ಕೆರಳಿದಂತಹ ರೈತರು ಆ ಒಂದು ಪೊಲೀಸ್ ಸ್ಟೇಷನ್ಗೆ ಏನು ಮಾಡ್ತಾರೆ ಅಂದರೆ ಬೆಂಕಿಯನ್ನು ಏನ ಬೆಂಕಿಯನ್ನು ಹಾಕಿ ಅಲ್ಲಿರುವಂತಹ ಎಲ್ಲ ಪೊಲೀಸರು ಏನು ಮಾಡ್ತಾರೆ ಪೊಲೀಸರನ್ನು ಏನು ಮಾಡ್ತಾರೆ ಅಂದರೆ ಆ ರೈತರು ಸಜೀವ ದಹನವಾಗಿ ಸು ಸುಡಲಾಗ್ತದೆ. ಅದನ್ನೇ ನಾವೇನಂತ ಕರಿತೀವಿ ಅಂದರೆ ಚೌರ ಚೌರಿ ಅಂದರೆ ಸಜೀವ ದಹನ ಮಾಡ್ತಾರೆ ಯಾರು? ರೈತರು. ಒಟ್ಟು ಇಪ್ಪತ್ತೆರಡು ಮಂದಿ ಪೊಲೀಸರು ಏನಾಗ್ತಾರೆ ಅಂದರೆ ಸಾಯ್ತಾರೆ. ಅಲ್ಲಿ ಇಪ್ಪತ್ತೆರಡು ಮಂದಿಯಲ್ಲಿ ಆಲ್ಮೋಸ್ಟ್ ಇದ್ದವರು ಯಾರು? ನಮ್ಮ ಭಾರತೀಯ ಪೊಲೀಸರೇ ಇದ್ದವರು. ಇದು ಯಾರಿಗೆ ಗೊತ್ತಾಗ್ತದೆ? ಈಗ ಯಾವ ಚಳವಳಿ ನಡೀತಾ ಉಂಟು? ಅಸಹಕಾರ ಚಳವಳಿ ನಡೀತಾ ಉಂಟು. ಇದು ನಮ್ಮ ಗಾಂಧೀಜಿಯವರಿಗೆ ಗೊತ್ತಾಗಿ ಏನು ಮಾಡ್ತಾರೆ ಅಂದರೆ ಗಾಂಧೀಜಿಯವರು ತುಂಬ ನೋವಾಗ್ತದೆ.
ಅವರು ಆ ಗಾಂಧೀಜಿಯವರು ಅವರ ಹತ್ರ ಆಗಿರ್ಬೋದು, ಯಾರ ಹತ್ರ ಸಹ ಕೇಳಲಿಲ್ಲ, ನಾನು ಈ ಒಂದು ಚಳವಳಿಯನ್ನು ಸ್ಟಾಪ್ ಮಾಡ್ತೀನಿ ಅಂತ ಕೇಳಲಿಲ್ಲ. ಗಾಂಧೀಜಿಯವರು ಏನು ಇದರಿಂದ ತುಂಬ ತುಂಬ ಬೇಸರವಾದಂಥ ಗಾಂಧೀಜಿಯವರು ಈ ಗುಜರಾತ್ನ ಬಾರ್ಡೋಲಿ ಅಂತ ಬರ್ತದೆ, ಆ ಬಾರ್ಡೋಲಿಯಲ್ಲಿ ಒಂದು ಘೋಷಣೆ ಮಾಡ್ತಾರೆ, ನಾನು ಅಸಹಕಾರ ಚಳವಳಿಯನ್ನು ಏನು ಮಾಡ್ತೀನಿ ಅಂದರೆ ತಗೋ ಹಿಂದೆ ಹಿಂದಕ್ಕೆ ತೆಗೆದುಕೊಳ್ತೇನೆ, ಇಲ್ಲಿಗೆ ನಾನು ಸ್ಟಾಪ್ ಮಾಡ್ತೀನಿ ಅಂತ ಗುಜರಾತಿನ ಬಾರ್ಡೋಲಿ ಘೋಷಣೆಯ ಮೂಲಕ ಯಾವುದನ್ನು ಈ ಅಸಹಕಾರ ಚಳವಳಿಯನ್ನು ಏನು ಮಾಡ್ತಾರೆ ಅಂದರೆ ಹಿಂದಕ್ಕೆ ತೆಗೆದುಕೊಳ್ತಾರೆ. ಇದರಿಂದ ಬ್ರಿಟಿಷರಿಗೆ ಒಮ್ಮೆ ಹೋದ ಪ್ರಾಣ ಬಂದಾಗೆ ಆಯಿತು, ನಮ್ಮವರಿಗೆ ಇದ್ದ ಪ್ರಾಣ ಹೋಯಿತು. ಇಡೀ ದೇಶವೇ ಏನಾಗ್ತದೆ ದಿಗ್ ದಿಗ್ಭ್ರಮೆ ಆಗುವಂಥದ್ದು. ಯಾಕೆ ಗಾಂಧೀಜಿಯವರು ನಮ್ಮ ಹತ್ರ ಒಂದೇ ಒಂದು ಮಾತು ಕೇಳದೆ ಈ ರೀತಿಯ ಡಿಸಿಷನ್ ತಗೊಂಡ್ರಲ್ವ ಅನ್ನುವಂಥ ಒಂದು ರೀಸನಿಂದ ಇಡೀ ದೇಶವೇ ಒಮ್ಮೆ ಯಾವ ರೀತಿ ಆಗ್ತದೆ ಅಂದರೆ ದಿಗ್ಭ್ರಮೆ ಆಗುವಂಥದ್ದು ಕಾರಣ ಈ ಒಂದು ಚೌರಿ ಚೌರಿ ಘಟನೆ. ಇಲ್ಲಿ ನಿಮಗೆ ಪ್ರಶ್ನೆ ಏನು ಕೇಳ್ತಾರೆ ಅಂದರೆ, ಗಾಂಧೀಜಿಯವರು ಅಸಹಕಾರ ಚಳವಳಿಯನ್ನು ಹಿಂದಕ್ಕೆ ತೆಗೆದುಕೊಳ್ಳಿಕ್ಕೆ ಮೇನ್ ರೀಸನ್ ಯಾವುದಂದ್ರೆ ಅದು ಚೌರ ಚೌರಿ ಅನ್ನುವಂಥ ಒಂದು ಘಟನೆ. ಇದನ್ನು ವಿರೋಧ ಮಾಡಿದವ ನೋಡಿ, ಚಿತ್ತರಂಜನ್ ದಾಸ್ ಆಗಿರ್ಬೋದು, ಮೋತಿಲಾಲ್ ನೆಹರು, ನೇತಾಜಿ ಜೆ ನೆಹರು ಅವರು ಏನು ಮಾಡ್ತಾರೆ ಅಂದರೆ ವಿರೋಧ ಮಾಡ್ತಾರೆ. ಮೋತಿಲಾಲ್ ನೆಹರು ಅವರೊಂದು ನೇತಾಜಿ ಅವರೊಂದು ಮಾತು ಹೇಳ್ತಾರೆ, ರಾಷ್ಟ್ರೀಯ ದುರಂತ ಅಂತ ಕರೀತಾರೆ. ಏನು ನ್ಯಾಷನಲ್ ಡಿಸಾಸ್ಟರ್ ಅಥವಾ ರಾಷ್ಟ್ರೀಯ ದುರಂತ ಅಂತ ಯಾರು ಕರೀತಾರೆ ಅಂದರೆ ನೇತಾಜಿ ಅವರು ಕರೀತಾರೆ. ಮೋತಿಲಾಲ್ ನೆಹರು ಕರೀತಾರೆ. ನೋಡಿ, ಒಂದು ವರ್ಡ್ ಹೇಳ್ತಾರೆ, ಕನ್ಯಾಕುಮಾರಿಯ ಗ್ರಾಮವೊಂದು ಅಹಿಂಸೆ ಆಚರಣೆ ಮಾಡಿಲ್ಲವೆಂದು ಹಿಮಾಲಯದ ತಪ್ಪಲಿನ ಗ್ರಾಮಕ್ಕೆ ಶಿಕ್ಷೆ ವಿಧಿಸುವುದು ಸರಿಯೇ? ಕನ್ಯಾಕುಮಾರಿಯ ಗ್ರಾಮವೊಂದು ಅಹಿಂಸೆ ಆಚರಣೆ ಮಾಡಿಲ್ಲವೆಂದು ಹಿಮಾಲಯದ ತಪ್ಪಲಿನ ಗ್ರಾಮಕ್ಕೆ ಶಿಕ್ಷೆ ವಿಧಿಸುವುದು ಸರಿಯೇ? ಅಂದರೆ ಇಡೀ ದೇಶವೇ ಅಹಿಂಸೆ ಆಚರಣೆ ಮಾಡ್ತಾ ಉಂಟು, ಕೇವಲ ಉತ್ತರ ಪ್ರದೇಶದಲ್ಲಿ ರಾಜ್ಯದ ಗೋರಖ್ಪುರ ಜಿಲ್ಲೆಯಲ್ಲಿರುವಂಥ ಒಂದು ಚಿಕ್ಕದಾದಂಥ ಒಂದು ಪ್ಲೇಸ್ ಯಾವುದು, ಅದು ಚೌರಾ ಚೌರಿ. ಆ ಒಂದು ಪ್ಲೇಸ್ನ ಜನರು ಅಹಿಂಸೆ ಆಚರಣೆ ಆಚರಣೆ ಮಾಡ ಮಾಡಲಿಲ್ಲ ಅಂತ ಇಡೀ ದೇಶಕ್ಕೆ ಶಿಕ್ಷೆ ಕೊಡುವುದು ಸರಿಯೇ ಅನ್ನುವಂಥ ಒಂದು ರೀಸನಿಂದ ಈ ಸೆಂಟೆನ್ಸ್ ಮೂಲಕ ಏನು ಮಾಡ್ತಾರೆ ಅಂದರೆ ಮೋತಿಲಾಲ್ ಮೋತಿಲಾಲ್ ನೆಹರು ಏನು ಮಾಡ್ತಾರೆ ಅಂದರೆ ಹೇಳ್ತಾರೆ. ಈಗ ಗಾಂಧೀಜಿಯವರು ಏನು ಹೇಳ್ತಾರೆ ಅಂದರೆ, ಈಗ ನಾನೇನಾದರೂ ಈ ಒಂದು ಚಳವಳಿಯನ್ನು ಈಗ ಬಿಟ್ಟರೆ ಮುಂದೆ ಮ ಭಾರತ ದೇಶದಲ್ಲಿ ಏನಾಗ್ತದೆ, ಮತ್ತೆ ಹಿಂಸೆ ಆಗ್ತದೆ, ಇಡೀ ದೇಶವೇ ಮತ್ತೆ ಒತ್ತಿ ಉರಿಯುವಂಥ ಪರಿಸ್ಥಿತಿ ಬರ್ಬೋದು. ಸೊ ನಾವೇನು ಮಾಡಬೇಕು, ಆ ರೀತಿ ಆಗೋಕ್ಕಿಂತ ಮೊದಲೇ ಏನು ಮಾಡಬೇಕು, ನಮ್ಮ ಒಂದು ಡಿಸಿಷನ್ ತಗೊಳ್ಬೇಕಂತ ಏನು ಮಾಡ್ತಾರೆ, ಅಸಹಕಾರ ಚಳವಳಿಯನ್ನು ಹಿಂದಕ್ಕೆ ತಗೊಳ್ತಾರೆ. ಇದನ್ನೇ ನಾವೇನಂತ ಕರಿತೀವಿ, ಚೌರ ಚೌರಿ ಘಟನೆ ಅಂತ ಕರಿತೀವಿ. ಸೊ ಈ ಒಂದು ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.